ನಮಸ್ಕಾರ, welcome to Mamatha's ಕಿಚನ್ಗೆ. ಇಂದು ನಾವು ಕರ್ನಾಟಕದ ಹೆಮ್ಮೆ ಮೈಸೂರುಅರಮನೆ ನೋಡಲು ಬಂದಿದ್ದೇವೆ. ಮೈಸೂರು ಎಂದರೆ ಸಂಸ್ಕೃತಿ, ಇತಿಹಾಸ ಮತ್ತು ರಾಜಮನೆತನದ ವೈಭವ. ಈ ಅರಮನೆ ನೋಡಿದಾಗ ನಮಗೆ ಮನಸ್ಸೇ ಮತ್ತೊಂದು ಕಾಲಕ್ಕೆ ಹೋಗುತ್ತದೆ. ಅರಮನೆಯ ಇತಿಹಾಸನ ನೋಡೋಣ ಬನ್ನಿ ಸ್ನೇಹಿತರೆ. ಮೈಸೂರುಅರಮನೆ ಒಡೆಯರ್ ವಂಶದ ರಾಜರಿಂದ ನಿರ್ಮಿಸಲ್ಪಟ್ಟದ್ದು. 14ನೇ ಶತಮಾನದ ಜಗನ್ಮೋಹನ್ ಅರಮನೆ ಹಳೆಯದು. ಆದರೆ ಈಗಿನ ಅರಮನೆ 1912ರಲ್ಲಿ ಪೂರ್ಣಗೊಂಡಿತು. ಅರಮನೆಯನ್ನು ಬ್ರಿಟಿಷ್ ಆರ್ಕಿಟೆಕ್ಟ್ ಹೆನ್ರಿ ಇರ್ವಿನ್ ವಿನ್ಯಾಸಗೊಳಿಸಿದ್ದರು. ಈ ಅರಮನೆಯ ಹಿಂದೂ, ಮುಸ್ಲಿಂ, ರಾಜಸ್ಥಾನಿ ಮತ್ತು ಗೋಥಿಕ್ ಶೈಲಿಯ ಮಿಶ್ರಣದಲ್ಲಿ ನಿರ್ಮಾಣವಾಗಿದೆ. ಅರಮನೆ ಒಳಗೆ ಪ್ರವೇಶಿಸಿದಾಗ ಗೋಡೆಗಳಲ್ಲಿ ಸುಂದರ ಚಿತ್ರಗಳು, ಬಾಗಿಲುಗಳಲ್ಲಿ ಕೆತ್ತನೆಗಳು ಹಾಗೂ ಗಾಜಿನ ಕಿಟಕಿಗಳಲ್ಲಿ ಆಕರ್ಷಕ ಕಲಾಕೃತಿಗಳನ್ನು ನೋಡಬಹುದು ಸ್ನೇಹಿತರೆ. ಕಂಚಿನ ಪ್ರತಿಮೆಗಳನ್ನು ನೋಡಬಹುದು. ಎಲ್ಲವೂ ರಾಜಮನೆತನದ ವೈಭವವನ್ನು ತೋರಿಸುತ್ತವೆ. ಇಲ್ಲಿ ಹಳೆಯ ದಿನಗಳಲ್ಲಿ ನಡೆಯುತ್ತಿದ್ದ dasara ಉತ್ಸವದ ಚಿತ್ರಗಳು ಕೂಡ ಕಾಣಿಸುತ್ತೆ ಸ್ನೇಹಿತರೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅರಮನೆ ರಾತ್ರಿ ಹೊತ್ತಿನಲ್ಲಿ ಸಾವಿರಾರು ಬಲ್ಬ್ಗಳಿಂದ ಅಲಂಕರಿಸಲಾಗಿದೆ. ನೋಡಲು ಎರಡು ಕಣ್ಣು ಸಾಲದು ಸ್ನೇಹಿತರೆ. dasara ಸಮಯದಲ್ಲಿ ಸಂಪೂರ್ಣ ಅರಮನೆ 1 ಲಕ್ಷಕ್ಕೂ ಹೆಚ್ಚು ದೀಪಗಳಿಂದ ಹೊಳೆಯುತ್ತದೆ. ಅರಮನೆಯನ್ನು ನೋಡಲು ವಿಶ್ವದ ಹಲವೆಡೆಯಿಂದ ಪ್ರವಾಸಿಗರು ಬರುತ್ತಾರೆ ಸ್ನೇಹಿತರೆ. ನೀವು ಯಾವಾಗಲಾದರೂ ಮೈಸೂರಿಗೆ ಬಂದರೆ ಅರಮನೆ ನೋಡದೆ ಹಿಂತಿರುಗಬೇಡಿ ಸ್ನೇಹಿತರೆ. ಇಲ್ಲಿ ಬೆಳಗ್ಗೆ 10ರಿಂದ ಸಂಜೆ 5ರವರೆಗೂ ಅರಮನೆ ನೋಡಲು ಅವಕಾಶವಿದೆ. ಪ್ರವೇಶ ಟಿಕೆಟ್ ತೆಗೆದುಕೊಂಡು ಒಳಗೆ ಹೋಗ್ಬೋದು. ಒಬ್ಬರಿಗೆ ಟಿಕೆಟ್ 120 ರೂಪಾಯಿ. 10 ವರ್ಷ ಒಳಪಟ್ಟ ಮಕ್ಕಳಿಗೆ ಉಚಿತವಾಗಿ ಪ್ರವೇಶ. ಮೈಸೂರು dasara ನಾಡ ಹಬ್ಬ ಎಂದು ಪ್ರಸಿದ್ಧವಾಗಿದೆ. ಅದರಲ್ಲಿ ಅರಮನೆಯ ಮುಖ್ಯ ಆಕರ್ಷಣೆ dasara jambusavaari, ರಾಜಮನೆತನದ ಪರಂಪರೆ, ಅರಮನೆ ಮುಂದೆ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೂರಾರು ವರ್ಷಗಳ ಸಂಪ್ರದಾಯವನ್ನು ಜೀವಂತವಾಗಿಟ್ಟಿವೆ.
ಆನೆಗಳ ಆಭರಣಗಳು ಸ್ನೇಹಿತರೆ ಇವೆಲ್ಲ. ಸಂಡೇ ಆಗಿದ್ದರಿಂದ ತುಂಬಾ ರಶ್ ಇತ್ತು. ಅರಮನೆ ನೋಡಂತೂ ನಮಗಂತೂ ತುಂಬಾ ಖುಷಿಯಾಯಿತು. ನಮ್ಮ ಮಕ್ಕಳಂತೂ ತುಂಬಾ ಖುಷಿಪಟ್ಟರು.
ಪಾಪ ಕುದುರೆ.
ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ಮೈಸೂರಿಗೆ ಬಂದು ಅರಮನೆ ನೋಡಿದ್ದರೆ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.